ಹಲೋ ವೀಕ್ಷಕರೇ, ನಾನು ಅರಫಾ ಮಂಚ್. ಭಾರತ ಸ್ವತಂತ್ರಗೊಂಡು ಈ 77 ವರ್ಷಗಳಲ್ಲಿ ಮುಸ್ಲಿಮರಲ್ಲಿ ಎಷ್ಟು ಮಂದಿ ಮುಖ್ಯಮಂತ್ರಿಗಳಾಗಿದ್ದಾರೆ? ಕಾಂಗ್ರೆಸ್ ಹೊರತು ಬೇರೆ ಯಾವ ಪಾರ್ಟಿಯೂ ಮುಸ್ಲಿಮರನ್ನು ಮುಖ್ಯಮಂತ್ರಿಯಾಗಲು ಬಿಟ್ಟಿಲ್ಲ. ಅಸ್ಸಾಮಿನಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಹೀಗೆ ಕೆಲವರು ಕಾಂಗ್ರೆಸ್ನಿಂದ ಮುಸ್ಲಿಮರು ಮುಖ್ಯಮಂತ್ರಿಯಾಗಿದ್ದು ಇದೆ, ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ನಾವಿಂದು ಬಿಹಾರದ ಕಾಂಗ್ರೆಸ್ ನಾಯಕರಾಗಿದ್ದ ಅಬ್ದುಲ್ ಗಫೂರ್ ಸಾಹೇಬ್ರ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೂ ಗೊತ್ತು, ಬಿಹಾರದಲ್ಲಿ ಆದ ಏಕೈಕ ಮುಸ್ಲಿಂ ಮುಖ್ಯಮಂತ್ರಿ ಅಬ್ದುಲ್ ಗಫೂರ್ ಖಾನ್. ಇವರು ಪ್ರಭಾವಿ ರಾಜಕಾರಣಿಯಾಗಿದ್ದರು. ಕಾಂಗ್ರೆಸ್ ಪಾರ್ಟಿಯಿಂದ ಮುಖ್ಯಮಂತ್ರಿಯಾಗಿ 1973 ಜುಲೈ 2ರಿಂದ 1975 ಏಪ್ರಿಲ್ 11ರವರೆಗೆ ಗಫೂರ್ ಸಾಹೇಬರು ಅಧಿಕಾರದಲ್ಲಿದ್ದದ್ದು. ಅವರು ಮುಖ್ಯಮಂತ್ರಿಯಾಗಿದ್ದ ಆ ದಿನಗಳಲ್ಲಿ ಧರ್ಮಾಧಾರಿತವಾಗಿ ಬಿಕ್ಕಟ್ಟುಗಳಿಲ್ಲದ ಕಾಲವಾಗಿತ್ತು. ಆದ್ದರಿಂದ ಗಫೂರ್ ಸಾಹೇಬರಿಗೆ ಮುಖ್ಯಮಂತ್ರಿಯಾಗುವ ಅವಕಾಶ ಸಿಕ್ಕಿದ್ದು. ಹೀಗಾದ್ರೆ ಅಂತ ಒಂದು ಸಾಧ್ಯತೆಗಳು ಇದೆಯಾ? ಖಂಡಿತ ಇಲ್ಲ. ಏನಿದ್ರೂ ಅವರು ತನ್ನ ಸರಳತನ ಮತ್ತು ಸಾಹಸಗಳಿಂದ ಮುಖ್ಯಮಂತ್ರಿಯಾಗಿ ಬಿಹಾರದ ರಾಜಕೀಯದಲ್ಲಿ ತನ್ನದೇ ಆದ ಹೆಗ್ಗುರುತನ್ನು ಮೂಡಿಸಿದ್ದಂತೂ ನಿಜವೇ ಆಗಿದೆ. ನೋಡಿ, ಈ ವರ್ಷ ನವೆಂಬರ್ನಲ್ಲಿ ಬಿಹಾರದ ವಿಧಾನಸಭೆಗೆ ಚುನಾವಣೆ ನಡೆಯುತ್ತಿರುವುದರಿಂದ ಗಫೂರ್ ಸಾಹೇಬ್ರನ್ನು ನೆನಪು ಮಾಡಿಕೊಳ್ಳುವ ಒಂದು ಪ್ರಯತ್ನವನ್ನು ನಾನು ಇಲ್ಲಿ ಮಾಡಿದ್ದೇನೆ. ಬಿಹಾರದ ರಾಜಕೀಯದಲ್ಲಿ ಮುಸ್ಲಿಮರ ಪಾತ್ರ ಇಂದಿಗೂ ನಿರಾಕರಿಸಲಾಗದಷ್ಟು ಪ್ರಮುಖವಾದ್ದೇ ಆಗಿದೆ. ಆದ್ದರಿಂದ ಹೈದರಾಬಾದಿನ ಅಸದುದ್ದೀನ್ ಓವೈಸಿ ತನ್ನ ಪಾರ್ಟಿ MIMIM ಅನ್ನು ಅಲ್ಲಿಗೂ ವಿಸ್ತರಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ನೀವು ತಿಳಿಬಹುದು. ನೋಡಿ, ಬಿಹಾರ ವಿಧಾನಸಭೆಯ 243 ಸೀಟುಗಳಿಗೆ ನವೆಂಬರ್ 6 ಮತ್ತು 11ಕ್ಕೆ ವೋಟಿಂಗ್ ನಡೆಯಲಿಕ್ಕಿದೆ. ನವೆಂಬರ್ 14ರಂದು ಫಲಿತಾಂಶ ಕೂಡ ಹೊರಬರುತ್ತದೆ. ಬಿಹಾರದ ರಾಜಕೀಯದಲ್ಲಿ ಮುಸ್ಲಿಂ ಮತದಾರರು ಬಹುದೊಡ್ಡ ಪ್ರಭಾವ ಬೀರುತ್ತಾರೆ, ಇದು ಕೂಡ ನಿಜ. ಹೌದು, ಯಾಕೆಂದರೆ ಬಿಹಾರದಲ್ಲಿ ಮುಸ್ಲಿಂ ಜನಸಂಖ್ಯೆ ಎಷ್ಟಿದೆ ಗೊತ್ತಾ? 17% ಇದ್ದಾರೆ. ಆದ್ದರಿಂದ ಬಿಜೆಪಿಯೇತರ ಎಲ್ಲ ರಾಜಕೀಯ ಪಾರ್ಟಿಗಳು ಮುಸ್ಲಿಮರ ಓಟುಗಳನ್ನು ಗಳಿಸಲು ತಾ ಮುಂದೆ ನಾ ಮುಂದೆ ಎಂದು ಓಲೈಸಲು ನೋಡುವುದು ಸಹಜವೇ ಆಗಿದೆ. ಬಿಜೆಪಿ ವಿಷಯವಿರಲಿ, ಅವರಿಗೆ ಹೇಗೂ ಮುಸ್ಲಿಮರೆಂದರೆ ಅಲರ್ಜಿ ಅಲ್ವಾ? ಬಿಹಾರದಲ್ಲಿ 1952ರಲ್ಲಿ ನಡೆದ ಪ್ರಥಮ ಚುನಾವಣೆಯಿಂದ ಹಿಡಿದು ಈವರೆಗೆ ಅಲ್ಲಿ ಕೇವಲ ಒಬ್ಬನೇ ಒಬ್ಬ ಮುಸ್ಲಿಂ ಮುಖ್ಯಮಂತ್ರಿ ಆಗಿದ್ದಾರೆ. ಅವರೇ ಅಬ್ದುಲ್ ಗಫೂರ್ ಸಾಹೇಬರು. ಗೋಪಾಲಗಂಜ್ ಜಿಲ್ಲೆಯ ಗ್ರಾಮವೊಂದರಲ್ಲಿ ರೈತ ಕುಟುಂಬದಲ್ಲಿ ಹುಟ್ಟಿದ ಗಫೂರ್ ಸಾಹೇಬರು ಅಲಿಗಢ ಯೂನಿವರ್ಸಿಟಿಯಿಂದ MA ಮತ್ತು ಲಾ ಪದವಿಯನ್ನು ಪಡೆದಿದ್ದಾರೆ. 1970ರವರೆಗೆ, ಅಂದರೆ ಮುಸ್ಲಿಮರು ಬಿಹಾರದಲ್ಲಿ ಕಾಂಗ್ರೆಸ್ನ ಜೊತೆಗೆ 1970ರವರೆಗೂ ಇದ್ರು. ಅಂದು ಕಾಂಗ್ರೆಸ್ ಬಿಹಾರದಲ್ಲಿ ಅಧಿಕಾರದಲ್ಲಿತ್ತು. ಮುಸ್ಲಿಂ ಬ್ರಾಹ್ಮಣರು, ದಲಿತರು ಇವರನ್ನೆಲ್ಲ ಸೇರಿಸಿಕೊಂಡು ಕಾಂಗ್ರೆಸ್ ಒಂದು ಬಲಿಷ್ಠ ವೋಟ್ ಬ್ಯಾಂಕ್ ಅನ್ನೇ ಮಾಡಿಕೊಂಡಿತ್ತು. ಹೀಗಾಗಿ ಈ ವಾತಾವರಣದಲ್ಲಿ ಗಫೂರ್ ಸಾಹೇಬರಿಗೆ ಬಿಹಾರದಲ್ಲಿ ಮುಖ್ಯಮಂತ್ರಿಯಾಗುವ ಅವಕಾಶವೂ ದೊರಕಿದ್ದು. ಆದರೆ ಕ್ರಮೇಣ ಮುಸ್ಲಿಮರು ಕಾಂಗ್ರೆಸ್ಸಿನಿಂದ ದೂರವಾಗುತ್ತಾ ಬಂದರು. ಬಹುಶಃ ಅಂದು ಕಾಂಗ್ರೆಸ್ಸಿನಲ್ಲಿ ಮುಸ್ಲಿಮರ ಕುರಿತು ನಿರ್ಲಕ್ಷ್ಯ ಧೋರಣೆ ಇದ್ದುದು ಕಾರಣವಾಗಿರಬಹುದು, ಅಥವಾ ಮೃದು ಹಿಂದುತ್ವವಾದಿ ನಿಲುಮೆಯ ಕಾರಣದಿಂದಲೂ ಬಿಹಾರಿ ಮುಸ್ಲಿಮರು ಕಾಂಗ್ರೆಸ್ಸಿನಿಂದ ಬೇರೆ ಬೇರೆ ಪಾರ್ಟಿಗಳಿಗೆ ವಲಸೆ ಹೋಗಿರುವುದು ಆಗಿರ್ಬೋದು. ಯಾಕೆಂದ್ರೆ ನೋಡಿ, 1971ರಲ್ಲಿ ಬಾಂಗ್ಲಾದೇಶವು ಸ್ವಾತಂತ್ರ್ಯ ಪಡೆದುಕೊಂಡದ್ದು ನಿಮಗೂ ಗೊತ್ತಿದೆ ತಾನೇ? ನಮ್ಮ ದೇಶದ ಪ್ರಧಾನಿ ಇಂದಿರಾ ಗಾಂಧಿ ಪಾಕಿಸ್ತಾನದೊಂದಿಗೆ ಯುದ್ಧ ಘೋಷಿಸಿ ಪಾಕಿಸ್ತಾನ ವಿಭಜನೆ ಆಗುವಂತೆ ನೋಡಿಕೊಂಡು ಮತ್ತು ಬಾಂಗ್ಲಾದೇಶ ಉದಯಗೊಂಡ ಸಂದರ್ಭದಲ್ಲಿ ನಮ್ಮ ದೇಶದ ಹಲವು ಕಡೆ ಉರ್ದು ಭಾಷೆ ಮಾತಾಡುವ ಬಿಹಾರಿ ಪ್ರವಾಸಿಗರನ್ನು ಟಾರ್ಗೆಟ್ ಮಾಡಿ ಕೊಲ್ಲಲಾಗುತ್ತಿತ್ತು. ಈ ವಿಷಯವನ್ನೆತ್ತಿಕೊಂಡು ಕೆಲವರು ಕಾಂಗ್ರೆಸ್ ವಿರುದ್ಧ ಬಿಹಾರದಲ್ಲಿ ಪ್ರತಿಭಟನೆ ಮಾಡತೊಡಗಿದರು. ಪ್ರತಿಭಟನೆ, ಹೋರಾಟಗಳು ಅನ್ಯಾಯ ನಡೆದಾಗ ಆಗುವುದು ಸಹಜವೇ, ಅದು ಯಾವ ಪಾರ್ಟಿ ಇದ್ರೂ ಸರಿ. ಈ ಘಟನೆಗಳು ಅಂದು ಬಿಹಾರದಲ್ಲಿ ದೊಡ್ಡ ಕೋಲಾಹಲಕ್ಕೂ ಕಾರಣವಾಗಿತ್ತು. ಬಿಹಾರದ ಮುಸ್ಲಿಂ ನಾಯಕರಾಗಿದ್ದ ಗುಲಾಂ ಸರ್ವರ್, ತಕಿ ರಹೀಂ, ಜಾಫರ್ ಇಮಾಮ್ ಮತ್ತು ಶಾ ಮುಸ್ತಾಕ್ರಂತಹ ಮುಸ್ಲಿಂ ನಾಯಕರು ಇದರ ವಿರುದ್ಧ ಜನಜಾಗೃತಿಗಿಳಿದರು.
ಕಾಂಗ್ರೆಸ್ ವಿರೋಧಿ ಭಾವನೆ ಮುಸ್ಲಿಮರ ನಡುವೆ ಸೃಷ್ಟಿಯಾಗಲು ಇದು ಒಂದು ಬಲವಾದ ಕಾರಣವೇ ಆಯಿತು. ಆ ನಂತರ ಬಿಹಾರದಲ್ಲಿ ಜೆಪಿ ಆಂದೋಲನ ಮೆಲ್ಲ ಮೆಲ್ಲನೆ ಎದ್ದು ಬೃಹದಾಕಾರವಾಗಿ ಬೆಳೆಯಿತು. ಇಂದಿರಾ ಗಾಂಧಿ ಸರ್ಕಾರದ ವಿರುದ್ಧ ಜೆಪಿ ಆಂದೋಲನ ದೊಡ್ಡ ಮಟ್ಟದ ಚಳವಳಿ ರೂಪಿಸಿದಾಗ ಆ ಕಾಲದಲ್ಲಿ ಮುಸ್ಲಿಂ ವೋಟರ್ಗಳ ಮೇಲೆ ಇದು ಕೂಡ ಒಂದು ಪ್ರಭಾವವನ್ನು ಮಾಡಿತ್ತು. ಬಿಹಾರದಲ್ಲಿ ಕಾಂಗ್ರೆಸ್ ಹೋಗಿ 1977ರಲ್ಲಿ ಕರ್ಪೂರಿ ಠಾಕೂರ್ ನೇತೃತ್ವದ ಜನತಾ ಸರ್ಕಾರ ಅಧಿಕಾರಕ್ಕೆ ಬರುವಂತಾಗಿದ್ದಕ್ಕೆ ಇದು ಕೂಡ ಒಂದು ಕಾರಣವಾಗಿದೆ. ಈ ರೀತಿಯಾಗಿ ಬಿಹಾರದಲ್ಲಿ ಮುಸ್ಲಿಮರು ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ ವಿರುದ್ಧ ವೋಟು ಚಲಾಯಿಸಿ ಅದನ್ನು ಅಧಿಕಾರದಿಂದ ಕೆಳಗಿಳಿಸಿದರು. ಅಂದ್ರೆ ಅಂದು ಚಾಚಾ ಗಫೂರ್ರ ಕಾಂಗ್ರೆಸ್ ಪಾರ್ಟಿಗೆ ಬಿಹಾರಿ ಮುಸ್ಲಿಮರು ಕೈಕೊಟ್ರು. 1980ರಲ್ಲಿ ಮತ್ತೆ ಮುಸ್ಲಿಮರು ಕಾಂಗ್ರೆಸ್ನತ್ತ ಮರಳುತ್ತಿರುವುದು ಕಂಡುಬಂತು. 1990ರಲ್ಲಿ ರಾಮ ಮಂದಿರ ಆಂದೋಲನ ಮತ್ತು ರಾಜಕೀಯವಾಗಿ ಲಾಲೂ ಪ್ರಸಾದ್ ಯಾದವರು ಪ್ರವರ್ಧಮಾನಕ್ಕೆ ಬಂದಾಗ ಮುಸ್ಲಿಮರು ಆರ್ಜೆಡಿ ಜೊತೆ ಹೊರಟೋದ್ರು. ಅದುವೇ ಅಂದು ಕಾಂಗ್ರೆಸ್ಸಿನ ಮುಸ್ಲಿಂ ವೋಟ್ ಬ್ಯಾಂಕಿನ ಬಹುದೊಡ್ಡ ಸ್ಥಿತ್ಯಂತರಕ್ಕೆ ಕಾರಣವಾಯಿತು. ಬಹುಶಃ ಈಗಲೂ ಅದು ಮುಂದುವರಿಯುತ್ತಿದೆ ಎಂದು ಹೇಳಬಹುದೇನೋ. ಇದೆಲ್ಲ ಇರುವಾಗ 1989ರಲ್ಲಿ ಬಾಗಲ್ಪುರ ಕೋಮು ಗಲಭೆಯು ಕಾಂಗ್ರೆಸ್ನಿಂದ ಮುಸ್ಲಿಮರನ್ನು ಮತ್ತೊಮ್ಮೆ ದೂರ ಮಾಡಿತು. ಆರ್ಜೆಡಿ ಸುಪ್ರೀಮೋ ಲಾಲ್ ಪ್ರಸಾದ್ ಯಾದವ್ರ ಕುಟುಂಬವು ಮುಸ್ಲಿಂ ಯಾದವ್ ಓಟು ಸಮೀಕರಣ ಮಾಡಿದ್ದರಿಂದ ಲಾಲೂ ಪ್ರಸಾದ್ ಯಾದವ್ ಮತ್ತು ರಾಬ್ಡಿ ದೇವಿ ಸೇರಿ 15 ವರ್ಷಗಳ ಕಾಲ ಬಿಹಾರದಲ್ಲಿ ಆರ್ಜೆಡಿಗೆ ಸರ್ಕಾರ ನಡೆಸಲು ಸಾಧ್ಯವಾಗಿದ್ದು. 2005ರಲ್ಲಿ ನಿತೀಶ್ ಕುಮಾರ್ ಗೆದ್ದು ಬರುವುದರೊಂದಿಗೆ ಬಿಹಾರದ ರಾಜಕೀಯದ ಎಲ್ಲ ಲೆಕ್ಕಾಚಾರವು ಬುಡಮೇಲಾಗಿ ಬಿಟ್ಟಿತ್ತು. ಮುಸ್ಲಿಮರು ಕಾಂಗ್ರೆಸ್ಸಿನ ಜೊತೆಗಿದ್ದಾಗ ಅಬ್ದುಲ್ ಗಫೂರ್ ಮುಖ್ಯಮಂತ್ರಿ ಆಗಿದ್ರು ಬಿಹಾರದಲ್ಲಿ. ಕಾಂಗ್ರೆಸ್ ಹೊರತು ಯಾವ ಪಾರ್ಟಿಯೂ ಮುಸ್ಲಿಂ ಮುಖ್ಯಮಂತ್ರಿಗಳನ್ನು ಭಾರತದಲ್ಲಿ ಎಲ್ಲೂ ಕೊಟ್ಟಿಲ್ಲ. ಅದು ಮುಸ್ಲಿಮರ ಇಂತಹ ಬೆಳವಣಿಗೆಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಿಲ್ಲ. ಅಬ್ದುಲ್ ಗಫೂರ್ರನ್ನು ಬಿಹಾರದ ಜನ ಪ್ರೀತಿಯಿಂದ ಚಾಚಾ ಗಫೂರ್ ಎಂದೇ ಕರೆಯುತ್ತಿದ್ರು. ಬಿಹಾರಿಗಳಿಗೆ ಚಾಚಾ ನೆಹರು ನಂತರ ಈ ಗಫೂರ್ ಸಾಹೇಬ್ರೆ ಚಾಚಾ ಆಗಿದ್ರು. ಮೊದಲೇ ಹೇಳಿದಂತೆ ಗಫೂರ್ ಸಾಹೇಬ್ರು ಬಿಹಾರದ ಮುಖ್ಯಮಂತ್ರಿಯಾಗಿ 1973 ಜುಲೈ 2ರಿಂದ 1975 ಏಪ್ರಿಲ್ 11ರವರೆಗೆ ಅಧಿಕಾರದಲ್ಲಿದ್ದದ್ದು. ಆಗ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದರು. ಆದರೆ ಗಫೂರ್ರ ಮುಖ್ಯಮಂತ್ರಿ ಸ್ಥಾನವನ್ನು ಒಪ್ಪದ ಅವರದೇ ಪಾರ್ಟಿಯ ಕೆಲವರು ಸಂಚು ಹೆಣೆದ ಪರಿಣಾಮದಿಂದಾಗಿ ಅವರು ಅಧಿಕಾರವನ್ನು ಕಳಕೊಳ್ಳುವಂತೆ ಆಯಿತು ಎಂದು ಹೇಳಲಾಗುತ್ತದೆ.
1984ರಲ್ಲಿ ರಾಜೀವ್ ಗಾಂಧಿ ಸಚಿವ ಸಂಪುಟದಲ್ಲಿ ಕೂಡ ನಗರ ಅಭಿವೃದ್ಧಿ ಸಚಿವರಾಗಿ ಚಾಚಾ ಗಫೂರ್ ಸಾಹೇಬರು ಸೇವೆ ಸಲ್ಲಿಸಿದ್ದಾರೆ. 2004 ಜುಲೈ 10ರಂದು ಪಾಟ್ನಾದಲ್ಲಿ ಈ ಗಫೂರ್ ಸಾಹೇಬರು ನಿಧನರಾದರು. ಸರಳತನ ಮತ್ತು ನಿರ್ಭೀತ ನಡವಳಿಕೆಯಿಂದ ಬಿಹಾರದ ರಾಜಕೀಯದಲ್ಲಿ ತನ್ನದೇ ಆದ ವಿಶೇಷ ಛಾಪನ್ನು ಗಫೂರ್ ಸಾಹೇಬರು ಮೂಡಿಸಿದ್ದಾರೆ. ವೀಕ್ಷಕರೇ, ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನಾನು ಅರಫ ಮಂಚಿ. ಜೈ ಹಿಂದ್.